Andhra Pradesh ಮುಖ್ಯಮಂತ್ರಿ Jagan Mohan Reddy ವಿಜಯವಾಡದ ಚುನಾವಣಾ ಪ್ರಚಾರದ ವೇಳೆ ಅಪರಿಚಿತರು ಎಸೆದ ಕಲ್ಲು ತಾಗಿ ಗಾಯಗೊಂಡಿದ್ದಾರೆ. ವೈಎಸ್ಆರ್ Congress ಪಕ್ಷದ ಮುಖ್ಯಸ್ಥ ತಮ್ಮ ತಾವು ಸಿದ್ಧ ಬಸ್ ಯಾತ್ರೆಯ ಭಾಗವಾಗಿ ಬಸ್ನಲ್ಲಿ ಪ್ರಚಾರ ಮಾಡ್ತಿದ್ದ ವೇಳೆ ಈ ಘಟನೆ ಸಂಭವಿಸಿದೆ. Jagan Mohan Reddy ಅವರ ಎಡ ಉಬ್ಬಿನ ಮೇಲೆ ಕಲ್ಲು ತಗುಲಿದ್ದು ಸ್ವಲ್ಪದರಲ್ಲೇ ಅವರ ಕಣ್ಣಿಗೆ ಬೀಳೋದ್ರಿಂದ ತಪ್ಪಿಸಿಕೊಂಡಿದ್ದಾರೆ. ಅವರ ಗಾಯಕ್ಕೆ ಎರಡು ಹೊಲಿಗೆಗಳು ಬೇಕಾಗುತ್ತದೆ ಅಂತ ವೈದ್ಯರು ತಿಳಿಸಿದ್ದಾರೆ. ಸಮೀಪದ ಶಾಲೆಯೊಂದರಿಂದ ಕಲ್ಲು ಎಸೆಯಲಾಗಿದೆ ಎಂದು ಪಕ್ಷದ ಮೂಲಗಳು ತಿಳಿಸಿರುವುದಾಗಿ ವರದಿಯಾಗಿದೆ. ದಾಳಿಯ ಬಗ್ಗೆ YSRCP ಸದಸ್ಯರೊಬ್ಬರು ಪ್ರತಿಕ್ರಿಯೆ ನೀಡಿದ್ದು, ಇದು ಟಿಡಿಪಿ ಮೈತ್ರಿಕೂಟ ಮಾಡಿರುವ ಸಂಚು ಎಂದು ಆರೋಪಿಸಿದ್ದಾರೆ. ಚಂದ್ರಬಾಬು ನಾಯ್ಡು ಅವರು ಸೋಲುವ ಭಯದಿಂದ ಆತಂಕಗೊಂಡಿದ್ದಾರೆ ಎಂದು ಹೇಳಿದ್ದಾರೆ. Jagan Mohan Reddy ವಾಹನದ ಮೇಲೆ ನಿಂತು ರಸ್ತೆ ಬದಿಯಲ್ಲಿ ಸೇರಿದ್ದ ಜನರಿಗೆ ನಮಸ್ಕರಿಸುವುದನ್ನ ನೋಡಬಹುದು. ಬಳಿಕ ತಮ್ಮ ಎಡಗಣ್ಣಿನ ಹುಬ್ಬನ್ನ ಕೈಯಿಂದ ಮುಚ್ಚಿಕೊಂಡಿರುವುದನ್ನ ಗಮನಿಸಬಹುದು. ಜಗನ್ ಜೊತೆಗಿದ್ದ ವ್ಯಕ್ತಿಯೊಬ್ಬರು ಬಟ್ಟೆಯಿಂದ ಎಡಗಣ್ಣನ್ನ ಮುಚ್ಚಿರುವುದನ್ನ ನೋಡಬಹುದು. ಬಸ್ನೊಳಗೆ ವೈದ್ಯರು Jagan Mohan Reddy ಅವರಿಗೆ ಚಿಕಿತ್ಸೆ ಕೊಡ್ತಾ ಇದ್ದಾರೆ. ಬಳಿಕ ಅವರು ತಮ್ಮ ಪ್ರಚಾರವನ್ನ ಮುಂದುವರಿಸಿದ್ರು. ಆಂಧ್ರಪ್ರದೇಶದಲ್ಲಿ ಲೋಕಸಭಾ ಮತ್ತು ವಿಧಾನಸಭಾ ಚುನಾವಣೆ ಒಟ್ಟಿಗೆ ನಡೆಯಲಿದೆ. ನೂರ ಎಪ್ಪತ್ತೈದು ಸದಸ್ಯ ಬಲದ ವಿಧಾನಸಭೆ ಮತ್ತು ಇಪ್ಪತ್ತೈದು ಲೋಕಸಭಾ ಸ್ಥಾನಗಳಿಗೆ ಮೇ ಹದಿಮೂರರಂದು ಚುನಾವಣೆ ನಡೆಯಲಿದೆ. YSRCP ಎರಡ್ ಸಾವಿರದ ಹತ್ತೊಂಬತ್ತರ ಚುನಾವಣೆಯಲ್ಲಿ ನೂರ ಐವತ್ತೊಂದು ವಿಧಾನಸಭಾ ಸ್ಥಾನಗಳು ಮತ್ತು ಇಪ್ಪತ್ತೆರಡು ಲೋಕಸಭಾ ಕ್ಷೇತ್ರಗಳನ್ನು ಗೆದ್ದಿತ್ತು. ಈ ಬಾರಿ ಟಿಡಿಪಿ, BJP ಮತ್ತು ಜನಸೇನೆ ಮೈತ್ರಿಯಿಂದ ಸವಾಲನ್ನ ಸದ್ಯಕ್ಕೆ ಎದುರಿಸ್ತಾ ಇದೆ.